ವಿಶ್ವ ಬ್ರೈಲ್ ಲಿಪಿ ದಿನದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. ಜನವರಿ 4 ಅಂಧರಿಗೆ ತುಂಬಾ ವಿಶೇಷ ದಿನ. ಏಕೆಂದರೆ ಈ ದಿನದಂದು ಅಂಧರ ಜೀವನಕ್ಕೆ ಬೆಳಕನ್ನು ತಂದ ಲೂಯಿಸ್ ಬ್ರೈಲ್ ಜನಿಸಿದನು. ಇವರು ಬ್ರೈಲ್ ಲಿಪಿಗೆ ಜನ್ಮ ನೀಡಿದರು. ಇದರಿಂದಾಗಿ ಇಂದು ಅಂಧರು ಸಹ ಓದುತ್ತಿದ್ದಾರೆ ಮತ್ತು ಬರೆಯುತ್ತಿದ್ದಾರೆ ಮತ್ತು ಅಭಿವೃದ್ಧಿ ಹೊಂದುತ್ತಿದ್ದಾರೆ. 2018ರ ನವೆಂಬರ್ 6ರಂದು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಲೂಯಿಸ್ ಬ್ರೈಲ್ ಅವರ ಜನ್ಮದಿನವನ್ನು ಪ್ರತಿವರ್ಷ ಜನವರಿ 4ರಂದು ವಿಶ್ವ ಬ್ರೈಲ್ ಲಿಪಿ ದಿನ ಎಂದು ಆಚರಿಸಲು ನಿರ್ಧರಿಸಿತು. ಜನವರಿ 4, 2019ರಂದು ಮೊದಲ ಬಾರಿಗೆ ವಿಶ್ವ ಬ್ರೈಲ್ ದಿನವನ್ನು ಆಚರಿಸಲಾಯಿತು. ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯ ಪ್ರಕಾರ ಜಗತ್ತಿನಲ್ಲಿ ಸುಮಾರು 39 ಮಿಲಿಯನ್ ಜನರು ಅಂಧರಾಗಿದ್ದು, ಸುಮಾರು 253 ಮಿಲಿಯನ್ ಜನರು ಒಂದು ರೀತಿಯ ಕಣ್ಣಿನ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಅಂತಹ ಜನರಿಗೆ ಬ್ರೈಲ್ ಲಿಪಿಯು ತುಂಬಾ ಸಹಾಯಕವಾಗಿದೆ. ಲೂಯಿಸ್ ಬ್ರೈಲ್ ಯಾರು? ಲೂಯಿಸ್ ಬ್ರೈಲ್ ಜನವರಿ 4, 1809ರಂದು ಫ್ರಾನ್ಸ್ನ ಕುಪ್ರೆಯಲ್ಲಿ ಜನಿಸಿದರು. ಇವರು ಬಾಲ್ಯದಲ್ಲಿ ಅಪಘಾತದಿಂದಾಗಿ ತನ್ನ ದೃಷ್ಟಿಯನ್ನು ಕಳೆದುಕೊಂಡನು. ವಾಸ್ತವವಾಗಿ ಅವನ ಒಂದು ಕಣ್ಣಿಗೆ ಚೂರಿ ಹಾಕಲಾಯಿತು. ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಪಡೆಯಲು ಸಾಧ್ಯವಾಗದ ಕಾರಣ ಕ್ರಮೇಣ ಅವನ ಇನ್ನೊಂದು ಕಣ್ಣು ಸಹ ಸಂಪೂರ್ಣವಾಗಿ ಹಾನಿಗೀಡಾಯಿತು. ಕಣ್ಣಿನ ಸಮಸ್ಯೆ ಕಾಣಿಸಿಕೊಂಡ ನಂತರ ಲೂಯಿಸ್ ಬ್ರೈಲ್ ಸಾಕಷ್ಟು ತೊಂದರೆಗಳನ್ನು ಎದುರಿಸಿದರು. ಆದರೆ ಎಂದಿಗೂ ತಮ್ಮನ್ನು ತಾವು ಬಿಟ್ಟುಕೊಡಲಿಲ್ಲ ಮತ್ತು ಅವರಂತಹ ಜನರ ಸಮಸ್ಯೆಗಳನ್ನು ಅರ್ಥಮಾಡಿಕೊಂಡು ಕೇವಲ 15ನೇ ವಯಸ್ಸಿನಲ್ಲಿ ಬ್ರೈಲ್ ಲಿಪಿಯನ್ನು ಕಂಡುಹಿಡಿದರು. ಇದು ಇಂದು ಅಂಧರಿಗೆ ದೊಡ್ಡ ವರದಾನವಾಗಿದೆ. ಬ್ರೈಲ್ ಲಿಪಿಯು ಎಂದರೇನು? ಬ್ರೈಲ್ ಲಿಪಿಯು ದೃಷ್ಟಿಹೀನ ಜನರಿಗೆ ಕಲಿಸಲು ಬಳಸುವ ಒಂದು ಸ್ಕ್ರಿಪ್ಟ್ ಆಗಿದೆ. ಈ ಲಿಪಿಯಲ್ಲಿ ಕುರುಡರು ಸ್ಪರ್ಶದ ಮೂಲಕ ಓದುತ್ತಾರೆ ಮತ್ತು ಬರೆಯುತ್ತಾರೆ. ಈ ಲಿಪಿಯಲ್ಲಿ ದೃಷ್ಟಿಹೀನರಿಗೆ ಕಾಗದದಲ್ಲಿ ಎತ್ತರವಿರುವ ಅಕ್ಷರಗಳ ಸ್ಪರ್ಶದಿಂದ ಶಿಕ್ಷಣವನ್ನು ನೀಡಲಾಗುತ್ತದೆ. ಓದುವುದರ ಜೊತೆಗೆ ಈ ಲಿಪಿಯ ಮೂಲಕ ನೀವು ಪುಸ್ತಕವನ್ನು ಸಹ ಬರೆಯಬಹುದು. ಟೈಪ್ ರೈಟರ್ ಮೂಲಕ ಪುಸ್ತಕಗಳನ್ನು ಬರೆಯುವಂತೆ ಬ್ರೈಲ್ ಲಿಪಿಯಲ್ಲಿ ಸಂಯೋಜನೆಗಾಗಿ ಬ್ರೈಲ್ ಲಿಪಿ ಬರಹಗಾರರನ್ನು ಬಳಸಲಾಗುತ್ತದೆ.
ಹೇ ಶಾರದೆ ದಯ ಪಾಲಿಸು.